Suddi Sakshi news ಚಾನಲ್ಗೆ ಸ್ವಾಗತ. ಚಿಕ್ಕಬಳ್ಳಾಪುರ ನಗರದ ಎಂಜಿ ರಸ್ತೆ ಮೂಲಕ ಹಾದು ಹೋಗುವ ರಾಷ್ಟ್ರೀಯ ಹೆದ್ದಾರಿಯ ಅಗಲೀಕರಣಕ್ಕೆ ಇದೇ ತಿಂಗಳು ಹದಿನಾಲ್ಕನೇ ತಾರೀಕು ಮುಹೂರ್ತ ನಿಗದಿಯಾದಂತಿದೆ. ಮಧುಗಿರಿಯಿಂದ ಮುಳಬಾಗಿಲು ರಾಷ್ಟ್ರೀಯ ಹೆದ್ದಾರಿಗೆ ಸಂಪರ್ಕ ಕಲ್ಪಿಸುವ ಸದರಿ ರಾಷ್ಟ್ರೀಯ ಹೆದ್ದಾರಿ ಗೌರಿಬಿದನೂರಿನಿಂದ ಚಿಕ್ಕಬಳ್ಳಾಪುರ ನಗರದ ಸಮೀಪದ ಕಂಜೇನಹಳ್ಳಿಯವರೆಗೂ ರಸ್ತೆಯ ಕಾಮಗಾರಿಯು ಪ್ರಗತಿಯಲ್ಲಿ ಇದ್ದು, ಇನ್ನು ಚಿಕ್ಕಬಳ್ಳಾಪುರ ನಗರದಲ್ಲಿ ರಸ್ತೆಯನ್ನು ಅಗಲೀಕರಣ ಮಾಡುವ ಕೆಲಸ ಬಾಕಿ ಉಳಿದಿದೆ. ಈಗಾಗಲೇ ರಸ್ತೆ ಮಧ್ಯಭಾಗದಿಂದ ಹನ್ನೆರಡು ಮೀಟರ್ ರಸ್ತೆ ಅಗಲೀಕರಣ ಮಾಡುವುದು ಖಚಿತವಾಗಿದ್ದು, ರಸ್ತೆಯ ಎರಡೂ ಬದಿಗಳ ಕಟ್ಟಡಗಳ ಮೇಲೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಅಳತೆ ಮಾಡಿ ಗುರುತು ಮಾಡುತ್ತಿರುತ್ತಿದ್ದಾರೆ. ಇದೇ ತಿಂಗಳು ಹದಿನಾಲ್ಕರಿಂದ ರಸ್ತೆ ಅಗಲೀಕರಣ ಕಾಮಗಾರಿ ಆರಂಭವಾಗಲಿದೆ ಎಂದು ತಿಳಿದ ಅಂಗಡಿ ಮುಗ್ಗಟ್ಟಿನ ಮಾಲೀಕರುಗಳು ಅವರುಗಳೇ ಸ್ವತಃ ಮುಂದೆ ನಿಂತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಗುರುತು ಮಾಡಿರುವವರೆಗೂ ತಮ್ಮ ಅಂಗಡಿ ಮುಗ್ಗಟ್ಟುಗಳನ್ನು ತೆರವುಗೊಳಿಸುತ್ತಿರುವುದು ನಗರದಲ್ಲಿ ಕಂಡುಬರುತ್ತಿದೆ. ಸ್ವತಃ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಎ ಡಬ್ಲ್ಯೂ ಇ ಮಲ್ಲಿಕಾರ್ಜುನ್ ಅವರೇ ಮುಂದೆ ನಿಂತು ರಸ್ತೆ ಅಗಲೀಕರಣದ ಪ್ರಗತಿಯನ್ನು ಗಮನಿಸುತ್ತಿದ್ದಾರೆ. ವರದಿ ಜೈರಾಮ್, ಕ್ಯಾಮರಾಮನ್ ವೀರ್ನಾಗ್ ಜೊತೆಯಲ್ಲಿ suddi sakshi news, ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ ನಗರದಲ್ಲಿ ಎಂ ಜಿ ರೋಡ್ ಅಂತ ಒಂದು ಗೌರಿಬಿದನೂರ್ಗೆ ಹೋಗತಕ್ಕಂಥ ರಸ್ತೆ ಇದೆ. ಈ ರಸ್ತೆಯಲ್ಲಿ ಯಾವಾಗಲೂ ಕೂಡ ಜನದಟ್ಟಣೆ ಆಗಿರ್ಬೋದು, ವಾಹನಗಳಾಗಿರ್ಬೋದು, ಯಾವತ್ತೂ ತುಂಬಿ ತುಳುಕ್ತಾ ಇರುತ್ತೆ. ಕಾರಣ ಏನಪ್ಪ ಅಂತಂದರೆ, ಆ ಕಡೆ ಸರ್ಕಾರಿ ಜಿಲ್ಲಾ ಆಸ್ಪತ್ರೆ ಇದೆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಇದೆ, ಮಾರ್ಕೆಟ್ ಇದೆ, ಹಾಸ್ಟೆಲ್ಗಳಿವೆ, ಮತ್ತು ಅದೇ ರೂಟ್ರ ಮುಖಾಂತರ ಗೌರಿಬಿದನೂರು ಕೂಡ ಹೋಗ್ಬೇಕಾಗಿರ್ತಕ್ಕಂಥ ರಸ್ತೆ ಇದು. ಈ ರಸ್ತೆನೇ ಅಗಲೀಕರಣ ಮಾಡ್ಬೇಕಂತ ಸಾಕಷ್ಟು ವರ್ಷಗಳಿಂದ ಕೂಡ ಸಾರ್ವಜನಿಕರ ಒಂದು ಡಿಮ್ಯಾಂಡ್ ಬೇಡಿಕೆ ಇತ್ತು. ಆ ಬೇಡಿಕೆಗೆ ಪೂರಕವಾಗಿ ಇವತ್ತು ಅಗಲೀಕರಣ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರನೇ. ಗೌರಿಬಿದನೂರಿಂದ ತಿಪ್ಪೇನಹಳ್ಳಿ ಹತ್ತತ್ರ ಕೂಡ ಬಂದ್ಬಿಟ್ಟಿದೆ ಈಗ ರೋಡ್ ಅಗಲೀಕರಣ ಆಗಿ. ಈಗ ನಗರದ ಮಧ್ಯಭಾಗದಲ್ಲಿ ಅಗಲೀಕರಣದ ಕೆಲಸ ಇವತ್ತು ಪ್ರಾರಂಭ ಆಗಿದೆ. ಅದು ಆ ಅಗಲೀಕರಣ ಆಗೋದ್ರಿಂದ ಒಳಗಡೆ ಬಂದಿರ್ತಕ್ಕ ಒತ್ತುವರಿ ಆಗಿರ್ತಕ್ಕಂಥವರು ಮನೆಗಳು ಒಡೆದು ಮನೆಗಳಾಗಿರಲಿ ಅಥವಾ ಅಂಗಡಿಗಳಾಗಿರಲಿ ಹೊಡಿತಕ್ಕಂಥದ್ದು ಸೂಕ್ತವಾಗಿಯೇ ಇರುತ್ತೆ. ಅವ್ರಿಗೆ ಬೇರೆ ರೀತಿ ಪರಿಹಾರ ಇದ್ದೇ ಇರುತ್ತೆ ಸರ್ಕಾರದಿಂದ. ಅದನ್ನು ಅನುಭವಿಸ್ಕೊಂಡು ಅವರು ಆ ಅಂಗಡಿಗಳ ಮಾಲೀಕರಾಗಿರ್ಬೋದು ಅಥವಾ ಮಾಲೀಕ ಮನೆಗಳ ಮಾಲೀಕರಾಗಿರ್ಬೋದು, ಆ ರಸ್ತೆ ಅಗಲೀಕರಣಕ್ಕೆ ಸಹಕಾರ ಕೊಡಬೇಕು. ಮತ್ತು ಚಿಕ್ಕಬಳ್ಳಾಪುರ ಅಂದನ ಹೆಚ್ಚಿಸ್ಬೇಕು. ಚಿಕ್ಕಬಳ್ಳಾಪುರದಲ್ಲಿ ಓಡಾಡೋದಕ್ಕೆ ವೆಹಿಕಲ್ಸ್ ಆಗಲಿ, ಜನ ಆಗಲಿ, ಇದನ್ನೆಲ್ಲ ಸರಾಗವಾಗಿ ಓಡಾಡೋದಕ್ಕೆ ಇವರೆಲ್ಲರೂ ಕೂಡ ಅವಕಾಶ ಮಾಡಿಕೊಡ್ಬೇಕಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ. ಹಾಗೇನೆ ತುಂಬ ಮುಖ್ಯವಾಗಿರ್ತಕ್ಕಂಥದ್ದು ಗಂಗಮ್ಮನಗುಡಿ ರಸ್ತೆ ಅಂತ ಅಂದ್ಬಿಟ್ಟು ಅಲ್ಲಿ ಕೂಡ ವ್ಯಾಪಾರದ ಕೇಂದ್ರ ಆಗಿದೆ ಅದು. ಆ ಚಿನ್ನದ ವ್ಯಾಪಾರಿಗಳಿರ್ತಕ್ಕಂಥ ಅಂಗಡಿಗಳಲ್ಲಿನೂ ಅದು ಕೂಡ ಅಗಲೀಕರಣ ಆಗ್ಬೇಕಂತ ಈಗಾಗಲೇ ಸುಮಾರು ವರ್ಷಗಳಿಂದ ಆ ಹೋರಾಟಗಳು ನಡೀತದೆ. ಆ ಜನರ ಅಭಿಪ್ರಾಯಗಳು ಕೂಡ ಇದೆ. ಅದು ಕೂಡ ಯಾಕೋ ಏನೋ ಗೊತ್ತಿಲ್ಲ, ಆ ಅಗಲೀಕರಣದ ಆ ವಿಚಾರವಾಗಿ ಅದು ಸೈಲೆಂಟ್ ಆಗಿದೆ. ಅದು ಕೂಡ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು ಅಥವಾ ಸರ್ಕಾರ ಅದನ್ನು ಸೂಕ್ತವಾಗಿ ಗಮನ ಹರಿಸಿ ಅದನ್ನು ಕೂಡ ಗಂಗಮ್ಮನಗುಡಿ ರಸ್ತೆ ಕೂಡ ಅಗಲೀಕರಣ ಮಾಡ್ಬೇಕಂತ ಈ ಮೂಲಕ ಒತ್ತಾಯ ಮಾಡ್ತೇನೆ. ನನ್ನ ಹೆಸರು ಸುಧಾ ವೆಂಕಟೇಶ್ ಅಂತ, ಡಿ ಎಸ್ ಎಸ್.